ನಾನು ಕೂಡ ಇವತ್ತು ಸನ್ಮಾನ್ಯ ಕೇಂದ್ರ ಸಚಿವರು, ಮಾಜಿ ಮುಖ್ಯಮಂತ್ರಿಗಳು ಮತ್ತು ನಮ್ಮ ನಾಯಕ ಅಂತ ಕುಮಾರ್ ಕೂಡ ನಾನು ನಿನ್ನೆ ರಾತ್ರಿ ಕೂಡ ಮಾತಾಡಿದೆ, ಇವತ್ತು ಕೂಡ ಮಾತಾಡಿದೆ. ಅವರು ಖಂಡಿತವಾಗಿ ನಾನು ಒಂದೆರಡು ಸಲ ಬರ್ತೇನೆ, ಡೆಲ್ಲಿಗೆ ಹೋಗಿ ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆಗೆ ನಾನು ಕರೆದು ಸಭೆಯನ್ನು ಮಾಡಿ ಚರ್ಚೆ ಮಾಡಿ ನಾನು ಒಂದೆರಡು ಮೂರು ಸಲ ಬರ್ತೀವಿ. ಬಂದು ಕೂಡ ನಾನು ಅಲ್ಲಿ ಏನಾಗಬೇಕಾಗಿದೆ ಮತ್ತು ರೈತರಿಗೆ ಕ್ರಮ ಏನು ತಗೋಬೇಕು ಮತ್ತು ನಮ್ಮ ಪಕ್ಷದಿಂದ ನಾವು ಏನು ಸಂದೇಶ ಕೊಡಬೇಕೆಂಬ ನಿಟ್ಟಿನಲ್ಲಿ ಅವರು ಕೂಡ ಯೋಚನೆ ಮಾಡ್ತೇನೆ. ಇನ್ನೆರಡು ಸಲ ನಮ್ಮ ನಾಯಕರು ಬರ್ತಾರೆ, ನಾವೆಲ್ಲರೂ ಸೇರಿಕೊಂಡು ಒಟ್ಟಾರೆ ಒಳ್ಳೆಯ ಕೆಲಸ ಆಗಬೇಕು. ಈಗ ಇದರಲ್ಲಿ ರಾಜಕಾರಣ ಮಾಡೋದು ಅಥವಾ ಆರೋಪ ಮಾಡೋದ್ರಲ್ಲಿ ಹೊರಳಿಲ್ಲ. ನಮಗೆ ಮುಂದಿನ ಕ್ರಮ ಏನಾಗಬೇಕು, ನಮ್ಮ ರೈತರಿಗೆ, ನಮ್ಮ ಎಲ್ಲ ಜಲ ಜೀವರಾಶಿಗಳಿಗೆ ಏನು ಒಂದು ಒಳ್ಳೆಯ ಕೆಲಸ ಆಗಬೇಕೆಂಬ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಚಿಂತನೆ ಮಾಡ್ತೇವೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಎಲ್ಲ ಸಚಿವರು ಎಲ್ಲ ಇಲಾಖೆಯಲ್ಲಿ ನೋಡ್ತೇವೆ ವರ್ಗಾವಣೆ ದಂಧೆಯಲ್ಲಿ ತೊಡ್ಕೊಂಡಿದ್ದಾರೆ. ಇವತ್ತು ಅಭಿವೃದ್ಧಿ ಕೆಲಸಗಳನ್ನು ಮಾಡದೆ, ಅಭಿವೃದ್ಧಿಗೆ ಹಣ ಇಲ್ಲದೆ ವರ್ಗಾವಣೆ ಮೂಲಕ ಇವತ್ತು ಹಣವನ್ನು ಮಾಡ್ಬೋದು ಅಂತ ಇವತ್ತು ಎಲ್ಲ ಸರ್ಕಾರದಕ್ಕಂಥ ಸಚಿವರು ಇವತ್ತು ಆ ಕೆಲಸ ಮಾಡ್ತಾಯಿದ್ದಾರೆ. ಯಾಕಂತ ಹೇಳಿದ್ರೆ ಅಧಿಕಾರಿಗಳು ಕೂಡ ಇವತ್ತು ವರ್ಗಾವಣೆಗೆ ದುಡ್ಡು ಕೊಟ್ಟು ಬರಬೇಕಾದ್ರೆ ಅವ್ರ ಕೆಲಸದ ಮೇಲೆ ಮನಸ್ಸು ಹೋಗೋದಿಲ್ಲ. ಯಾವಾಗ ಎಷ್ಟು ದುಡ್ಡು ಮಾಡಬೇಕು, ಯಾವಾಗ ನಾವು ದುಡ್ಡು ಕೊಡಬೇಕು ಅನ್ನೋ ಒಂದು ಕೆಲಸದಲ್ಲಿ ತೋಡ್ತಾರೆ ಹೊರತು ಅವರು ದಿನನಿತ್ಯದ ಒಂದು ಕೆಲಸದಲ್ಲಿ ಪ್ರಾಮಾಣಿಕತೆ ತೋರೋದಿಲ್ಲ. ಇವತ್ತು ಅಧಿಕಾರಿಗಳ ನಿರ್ಲಕ್ಷ್ಯತನ, ಅಧಿಕಾರಿಗಳ ಬೇಜವಾಬ್ದಾರಿ ಮತ್ತು ಸರ್ಕಾರದ ವೈಫಲ್ಯ ಇದಕ್ಕೆ ಮೂಲ ಕಾರಣ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಈಗ ಆಗಿದೆ, ಆಗೋಗಿದೆ. ಅದು ಇವತ್ತು ಟೆಕ್ನಾಲಜಿ ತುಂಬ ಫಾಸ್ಟ್ ಇದೆ. ಇವತ್ತು ಸಚಿವರು ಹೇಳ್ತಾರೆ, ನಿನ್ನೆ DCM Shivakumar ಸಾಹೇಬರು ಮತ್ತು ಅವರದೇ ಖಾತೆ, ಜಲಸಂಪನ್ಮೂಲ ಖಾತೆ ಅವರದೇ ಖಾತೆ ಇರ್ತಕ್ಕಂಥವ್ರು ಇವತ್ತು ಅದನ್ನು ತ್ವರಿತಗತಿಯಲ್ಲಿ ಮಾಡ್ತಕ್ಕಂಥ ಬಿಟ್ಟು, ಇದು ಯಾವ ಅಧಿಕಾರಿಗಳ ಲೋಪ ಅಲ್ಲ, ಇದು ಹಳೆಯ ಡ್ಯಾಮು, ಇದಕ್ಕೆ ಸಮಯ ತಗೊಳುತ್ತೆ, 65 TMC ನೀರು ಖಾಲಿ ಆದ ನಂತರ ಮಾತ್ರ ಇದು ಮಾಡಲಿಕ್ಕೆ ಸಾಧ್ಯ ಆಗ್ತಂತ ಇವತ್ತು ಹೇಳ್ತಾ ಇದ್ದಾರೆ. ಇವತ್ತು ಸರ್ಕಾರ ಮನಸ್ಸು ಮಾಡಿದ್ರೆ ತಕ್ಷಣವೇ ಒಂದು 3-4 ದಿವಸದಲ್ಲಿ ಮಾಡ್ತಕ್ಕಂಥ ಕೆಲಸ ಇವತ್ತು ದೊಡ್ಡದಲ್ಲಿ. ಇವತ್ತು ತಾಂತ್ರಿಕತೆ ಬೆಳೆದಿದೆ, ಎಲ್ಲ ಹಂತದಲ್ಲಿ ಇವತ್ತು ರಂಗದಲ್ಲಿ ಮುಂದಿದೆ. ಹೀಗಾಗಿ ಆ ಕೆಲಸ ರಾಜ್ಯ ಸರ್ಕಾರ ಕೂಡಲೇ ಮಾಡಿ ಮತ್ತು ರೈತರ ಒಂದು ಹಿತವನ್ನು ಕಾಪಾಡಬೇಕು ಮತ್ತು ಕುಡಿಯೋ ನೀರು ಕೂಡ ಭಾಳಷ್ಟು ಮುಖ್ಯ. ಹಾಗಾಗಿ ಆ ಕೆಲಸ ಮಾಡಬೇಕಂತ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಜೊತೆಗೆ ತುರ್ತಾಗಿ ರೈತ ಮುಖಂಡರನ್ನ, ಎಲ್ಲ ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳನ್ನು ಮತ್ತು ಮುಖಂಡರನ್ನ ಕರೆದು ಸಭೆ ಮಾಡಿ, ಒಂದು ವೇಳೆ ರೈತರಿಗೆ ತೊಂದರೆ ಆದರೆ ಏನು ಮಾಡಬೇಕು, ಏನು ಕ್ರಮ ತೆಗೆದುಬೇಕಂತ ಅವರು ಇವಾಗಲೇ ಆ ಕುರಿತು ಚಿಂತನೆ ಮಾಡಿದರೆ ಒಳ್ಳೆಯದು. ನಾವು ಒತ್ತಾಯ ಮಾಡ್ತೇವೆ, ರೈತರಿಗೆ ಅನ್ಯಾಯ ಆದರೆ ಪ್ರತಿ ಎಕರೆಗೆ 50,000 ರೂಪಾಯಿನವರು ಇವತ್ತೇನು ಸನ್ಮಾನ್ಯ ವಿಜೇಂದ್ರ ಅವರು ಕೂಡ ಬಂದಿದ್ದರು, ಸನ್ಮಾನ್ಯ ಸಂಸದರಾದ ಬೊಮ್ಮಾಯಿ ಅವರು ಕೂಡ ಬಂದಿದ್ದರು ಮತ್ತು ವಿರೋಧ ಪಕ್ಷದ ನಾಯಕರಾದ ಅಶೋಕ್ ಅವರು ಕೂಡ ಬಂದಿದ್ದರು. ಅವರು ಕೂಡ ಒತ್ತಾಯ ಮಾಡಿದ್ದಾರೆ. ನಾವು ಕೂಡ ನಮ್ಮ ಪಕ್ಷದ ವತಿಯಿಂದ ಇವತ್ತು ಒತ್ತಾಯ ಮಾಡ್ತೇವೆ, 50,000 ರೂಪಾಯಿಯನ್ನು ತಕ್ಷಣ ಪರಿಹಾರ ಘೋಷಣೆ ಮಾಡಬೇಕು ಮತ್ತು ತೀವ್ರದಲ್ಲಿ ಎಲ್ಲ 4 ಜಿಲ್ಲೆಯ ರೈತ ಮುಖಂಡರನ್ನ, ಜನಪ್ರತಿನಿಧಿಗಳನ್ನು, ಎಲ್ಲ ಪಕ್ಷದ ಮುಖಂಡರ ಕರೆದು ಆ ಬಗ್ಗೆ ಚಿಂತನೆ ಮಾಡಿ ಅದಕ್ಕೆ ಅಗತ್ಯ ತುರ್ತು ಕ್ರಮಗಳನ್ನು ಏನು ತೆಗೆದುಕೊಂಡಾಗ ಸರ್ಕಾರಕ್ಕೊಂದು ಒಳ್ಳೆಯ ಹೆಸರು ಬರುತ್ತೆ ಮತ್ತು ರೈತರ ಒಂದು ಹಿತವನ್ನು ಕಾಪಾಡ್ದಂಗೆ ಕೂಡ ಆಗುತ್ತೆ. ಹೀಗಾಗಿ ನಾವು ರೈತರ ಪರವಾಗಿ ಜಿಲ್ಲೆಯ ಎಲ್ಲ 4 ಜಿಲ್ಲೆಯ ಎಲ್ಲ ಒಂದು ಜನರ ಪರವಾಗಿ, ಜನರ ಧ್ವನಿಯಾಗಿ ಇವತ್ತು ಸರ್ಕಾರ ಕೂಡಲೇ ಕ್ರಮ ತೆಗೆದುಕೊಂಡು ನಾವು ಕೇಳ್ಕೊಳ್ಳುತ್ತೇವೆ. ಮತ್ತು ಕುಮಾರಸ್ವಾಮಿ ಅವರು ಕೂಡ, ನಾನು ಕೂಡ ಇವತ್ತು ಸನ್ಮಾನ್ಯ ಕೇಂದ್ರ ಸಚಿವರು, ಮಾಜಿ ಮುಖ್ಯಮಂತ್ರಿಗಳು ಮತ್ತು ನಮ್ಮ ನಾಯಕರಂತ ತುಂಗಭದ್ರಾ ಜಲಾಶಯದ 19ನೇ ಕ್ರೆಸ್ಟ್ ಗೇಟು ಕಳಚಿ ಬಿದ್ದಿದ್ದು ಇದು ದುರದೃಷ್ಟಕರ ಮತ್ತು ತುಂಬ ನೋವಿನ ಸಂಗತಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ತುಂಗಭದ್ರಾ ಜಲಾಶಯ ನಮ್ಮ 4 ಜಿಲ್ಲೆಯ ಕೊಪ್ಪಳ, ರಾಯಚೂರು, ವಿಜಯನಗರ, ಬಳ್ಳಾರಿ ಜಿಲ್ಲೆಯ ರೈತರ ಜೀವನಾಡಿ ತಮಗೆಲ್ಲ ಗೊತ್ತಿದೆ. ಈಗಾಗಲೇ ರೈತರು ಕಳೆದ ಬಾರಿ ಒಂದು ಬೆಳೆ ಬಂದಿತ್ತು. ಸುಮಾರು 8-10 ವರ್ಷಗಳಿಂದ ಕೇವಲ ಒಂದು ಬೆಳೆ ಮಾತ್ರ ಬರ್ತಾಯಿದೆ. ಕೇವಲ ಒಂದು 2-3 ಬೆಳೆ ಮಾತ್ರ 2 ಬಾರಿ ಬಂದು ತಮಗೆಲ್ಲ ಗೊತ್ತಿದೆ. ಈ ಬಾರಿ ಮುಂಚಿತವಾಗಿ ಮಳೆಯಾಗಿದ್ದರಿಂದ, ಜಲಾಶಯ ತುಂಬಿದ್ರಿಂದ ರೈತರ ಮೊಗದಲ್ಲಿ ಮಂದಹಾಸ ಮೂಡಿತ್ತು. ಇವತ್ತು ರೈತರು ಇವತ್ತಿನ ವಿಚಾರ ನೋಡಿದಾಗ, ಹಲವಾರು ಕಾಂಗ್ರೆಸ್ ಮುಖಂಡರ ಒಂದು ಹೇಳಿಕೆಯನ್ನು ನೋಡಿದಾಗ ರೈತರಿಗೆ ಇವತ್ತು ತುಂಬ ಹೊತ್ತು ನೋವಿನ ಒಂದು ಪರಿಸ್ಥಿತಿಯಲ್ಲಿ ಇವತ್ತಿದ್ದಾರೆ. ಈಗ ನಾನು ಈ ವಿಚಾರದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ಜಲಾಶಯ ತುಂಬತಕ್ಕಂಥದ್ದು, ತುಂಬಿದ ನಂತರ ಮೇಂಟೈನ್ ಮಾಡ್ತಕ್ಕಂಥದ್ದಲ್ಲ. ಪ್ರತಿ ವರ್ಷ ಕೂಡ ಜಲಾಶಯಗಳ ತುಂಬಕ್ಕೆ ಮುಂಚೆಯೇ ಏನೊಂದು ಮೇಂಟೆನೆನ್ಸು ಮತ್ತು ಸೇಫ್ಟಿ ಅಂತ ಇರುತ್ತೆ, ಪ್ರತಿ ಜಲಾಶಯದಲ್ಲಿ ಇದ್ದೇ ಇರುತ್ತೆ. ಅದು ಕೇಂದ್ರ ಸರ್ಕಾರದ ಅಧಿಕಾರಿ ಇರ್ಬೋದು, ರಾಜ್ಯ ಸರ್ಕಾರದ ಅಧಿಕಾರಿಗಳಿರ್ಬೋದು. ಅದನ್ನು ಸರಿಯಾದ ರೀತಿಯಿಂದ ಮೇಂಟೈನ್ ಮಾಡಿದ್ರೆ, ಸೇಫ್ಟಿ ರೆಗ್ಯುಲೇಟರಿನ ಚೆಕ್ ಮಾಡಿದ್ರೆ ಇವೆಲ್ಲ ಅನಾಹುತಗಳಾಗೋದು ತಪ್ಪಲಿಕ್ಕೆ ಸಾಧ್ಯ ಇದೆ. ಇದಕ್ಕೆ ನಾನು ಆರೋಪ ಅಂತಲ್ಲ, ಇದಕ್ಕೆ ಮುಖ್ಯವಾಗಿ ಅಧಿಕಾರಿಗಳ ಒಂದು ಬೇಜವಾಬ್ದಾರಿತನ, ನಿರ್ಲಕ್ಷ್ಯತನ ಮತ್ತು ಸರ್ಕಾರದ ವೈಫಲ್ಯ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಇವತ್ತು ಏನಾಗಿದೆ, ಸರ್ಕಾರದಲ್ಲಿ ಕೇವಲ ಗ್ಯಾರಂಟಿ ಸ್ಕೀಮ್ಗಳನ್ನು ಕೊಡ್ತೇವೆ, ಜನರನ್ನು ಸಮಾಧಾನ ಪಡಿಸ್ತೇವೆ ಅಂತ ಒಟ್ಕೊಂಡು ಯಾವುದೋ ಒಂದು ಅಭಿವೃದ್ಧಿ ಕೆಲಸಗಳನ್ನು ಕಾಣದೆ ಎಲ್ಲ ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳನ್ನು ಮತ್ತು ಮುಖಂಡರನ್ನ ಕರೆದು ಸಭೆ ಮಾಡಿ ಒಂದು ವೇಳೆ ರೈತರಿಗೆ ತೊಂದರೆ ಆದರೆ ಏನು ಮಾಡಬೇಕು, ಏನು ಕ್ರಮ ತೆಗೆದುಬೇಕಂತ ಅವರು ಇವಾಗಲೇ ಆ ಕುರಿತು ಚಿಂತನೆ ಮಾಡಿದರೆ ಒಳ್ಳೆಯದು. ನಾವು ಒತ್ತಾಯ ಮಾಡ್ತೇವೆ, ರೈತರಿಗೆ ಅನ್ಯಾಯ ಆದರೆ ಪ್ರತಿ ಎಕರೆಗೆ 50,000 ರೂಪಾಯಿ ಅವರು ಇವತ್ತೇನು ಸನ್ಮಾನ್ಯ ವಿಜೇಂದ್ರ ಅವರು ಕೂಡ ಬಂದಿದ್ದರು, ಸನ್ಮಾನ್ಯ ಸಂಸದರಾದ ಬೊಮ್ಮಾಯಿ ಅವರು ಕೂಡ ಬಂದಿದ್ದರು ಮತ್ತು ವಿರೋಧ ಪಕ್ಷದ ನಾಯಕರಾದ ಅಶೋಕರು ಕೂಡ ಬಂದಿದ್ದರು, ಅವರು ಕೂಡ ಒತ್ತಾಯ ಮಾಡಿದ್ದಾರೆ. ನಾವು ಕೂಡ ನಮ್ಮ ಪಕ್ಷದ ವತಿಯಿಂದ ಇವತ್ತು ಒತ್ತಾಯ ಮಾಡ್ತೇವೆ, 50,000 ರೂಪಾಯಿಯನ್ನು ತಕ್ಷಣ ಪರಿಹಾರ ಘೋಷಣೆ ಮಾಡಬೇಕು ಮತ್ತು ತೀವ್ರದಲ್ಲಿ ಎಲ್ಲ 4 ಜಿಲ್ಲೆಯ ರೈತ ಮುಖಂಡರನ್ನ, ಜನಪ್ರತಿನಿಧಿಗಳನ್ನು, ಎಲ್ಲ ಪಕ್ಷದ ಮುಖಂಡರ ಕರೆದು ಆ ಬಗ್ಗೆ ಚಿಂತನೆ ಮಾಡಿ ಅದಕ್ಕೆ ಅಗತ್ಯ ತುರ್ತು ಕ್ರಮಗಳನ್ನು ಏನು ತೆಗೆದುಕೊಂಡಾಗ ಸರ್ಕಾರಕ್ಕೊಂದು ಒಳ್ಳೆಯ ಹೆಸರು ಬರುತ್ತೆ ಮತ್ತು ರೈತರ ಒಂದು ಹಿತವನ್ನು ಕಾಪಾಡ್ದಂಗೆ ಕೂಡ ಆಗುತ್ತೆ. ಹೀಗಾಗಿ ನಾವು ರೈತರ ಪರವಾಗಿ ಜಿಲ್ಲೆಯ ಎಲ್ಲ 4 ಜಿಲ್ಲೆಯ ಎಲ್ಲ ಒಂದು ಜನರ ಪರವಾಗಿ, ಜನರ ಧ್ವನಿಯಾಗಿ ಇವತ್ತು ಸರ್ಕಾರ ಕೂಡಲೇ ಕ್ರಮ ತೆಗೆದುಕೊಂಡು ನಾವು ಕೇಳ್ಕೊಳ್ಳುತ್ತೇವೆ. ಮತ್ತು ಕುಮಾರಸ್ವಾಮಿ ಅವರು ಕೂಡ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.